ಅಂತ. ನಾನು ವಿಜಯನಗರದಿಂದ ಬಂದಿದ್ದೀನಿ. ನನಗೆ ಮನೇಲಿ ನೆಮ್ಮದಿನೇ ಇಲ್ದಂಗೆ, ನಾನು ಒಳ್ಳೆ ಮನೆಯಲ್ಲೇ ಇಲ್ದಂಗೆ, ಒಳ್ಳೆ ಹೊರ್ಗಡೆನೆ ನಾನು ಕಾಲ ಕಂಟ್ಬಿಟ್ಟು ಆಮೇಲೆ ಮನೆಗೆ ಸಂಜೆ ಹೊತ್ತಿಗೆ ನಾನು ಹೋಗ್ಬಿಟ್ಟು ಏನು ಮನೇಲಿ ಮಾಡಬೇಕು ಆ ಥರ ಮಾಡಿಬಿಟ್ಟು ಬರ್ತಾ ಇದ್ದೆ. ನನ್ನ ಮನೆ ಮಕ್ಳಿಗೆಲ್ಲ ಏನು ಅಮ್ಮ ಅನ್ನೋದೇ ಇರಲಿಲ್ಲ ಅವ್ರಿಗೆ. ಆ ಥರ ಬರೀ ಮನೆ ಕೆಲಸ ಮಾಡಿಬಿಟ್ಟು ಹೊರಗಡೆ ಬಂದ್ಬಿಡ್ತಾ ಇದ್ದೆ, ಮನೇಲಿ ಇರಕ್ಕೆ ಆಗ್ತಾ ಇರ್ಲಿಲ್ಲ. ಆಮೇಲೆ ಈ ಥರನೇ ಒಬ್ರು ಹೇಳಿದ್ರು, ಇಲ್ಲಿ ತಾವರೆಕೆರೆಯಲ್ಲಿ ಒಂದು ಶ್ರೀ ಕ್ಷೇತ್ರ ಶ್ರೀ ಹೊನ್ನವ ಸ್ವಾಮಿ ದೇವಾಲಯ ಇದೆ, ಅಲ್ಲಿ ನೀವು ಹೇಳ್ಕೊಳ್ಳಿ, ರಾಯರ್ ಕೇಳ್ಕೊಳ್ಳಿ, ನಿಮ್ಮ ಈ ಥರ ನೆಮ್ಮದಿ ಸಿಗ್ಲಿ, ಏನಾದರೂ ಕಷ್ಟ ಕಾರ್ಪಣ್ಯ ಇದ್ರೆ ನಿಮ್ಗೆ ಹೋಗ್ಲಿ, ಒಳ್ಳೇದಾಗ್ಲಿ ಅಂತ ಹೇಳ್ಕೊಟ್ರು. ಇಲ್ಲಿ ಇರೋ ರಾಯರು ಹೇಳಿದ್ರು, ನಿಮ್ಮ ಭಕ್ತಾದಿಗಳೆಲ್ಲೂ ಹೇಳ್ತಾರೆ, ಇಲ್ಲಿ ಬಂದು ನಂಬಿ, ರಾಯರ್ ನಂಬಿ ಈ ಪ್ರದಕ್ಷಿಣೆ ಮಾಡಿ, ನಂಬಿಕೆಯಿಂದ ಈ ಕಾಯನ್ನ ಕಟ್ಟಿ ಸಂಕಲ್ಪ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸರಿ, ಈ ತರ 12 ವಾರ ಆಯ್ತು. ಇಲ್ಲಿ ಬಂದ್ಮೇಲೆ ಏನೋ ಒಂಥರ ನೆಮ್ಮದಿ, ಒಂದ್ ನಂಬಿಕೆ, ಇವಾಗ ಒಳ್ಳೇದಾಗತ್ತೆ ನನ್ಗೆ, ಈ ತರ ಒಳ್ಳೇದಾಗ್ತಾ ಇದೆ ನನ್ಗೆ ಅಂತಾನೂ ಅನ್ನಿಸ್ತಾ ಇದೆ. ಇವಾಗ ನಾನ್ ನಮ್ಮ ಮನೇಲಿ ನನ್ಗೆ ಇವಾಗ ನೆಮ್ಮದಿ ಅಂತ ಇದೆ, ನೆಮ್ಮದಿಯಿಂದ ಇದ್ದೀನಿ. ಇಲ್ಲಿ ಬರೋರು ಎಲ್ಲಿ ನಂಬಿಕೆಯಿಂದ ಬಂದು ಕಟ್ತಾರೋ ಅವ್ರ ರಾಯರು ಯಾವತ್ತೂ ಕೈ ಕೊಡಲ್ಲ, ಎಲ್ಲರಿಗೂ ಒಳ್ಳೇದ್ ಮಾಡೇ ಮಾಡ್ತಾನೆ ಅಂತ ಇವಾಗ ನಂಬಿಕೆ ಇದೆ. ಹಾಗಾಗಿ ಎಲ್ಲರಿಗೂ ಹೇಳ್ತೀನಿ, ನಂಬಿಕೆಯಿಂದ ಬಂದು ಕಟ್ಟಿ, ನಿಮ್ ಕೆಲ್ಸ ಹಾಗೆ ಆಗತ್ತೆ ಅಂತ ನಾನು ಹೇಳ್ಕೊಂತೀನಿ.
Thank you.
Okay.